ಸಾರ್ವತ್ರಿಕ ಮುಷ್ಕರಕ್ಕೆ ಮುನ್ನಡೆಯಿರಿ, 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 ಮುನ್ನಡೆಯಿರಿ. ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ಗಳನ್ನು ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ಜೆಸಿಟಿಯು ಜಿಂದಾಬಾದ್, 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 ಜಿಂದಾಬಾದ್. ಜನ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿ, ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತರುತ್ತಿರುವ ಕೇಂದ್ರ, ರಾಜ್ಯ ಸರ್ಕಾರಗಳಿಗೆ ಹೇಳಿದ್ದಿ.
ಹತ್ತು ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯ ಮೇರೆಗೆ ಜೂನ್ ಒಂಬತ್ತರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಎಐಯುಟಿಯುಸಿಯ ಕಚೇರಿಯಲ್ಲಿ JCTU -SKM ವತಿಯಿಂದ ಭಿತ್ತಿಪತ್ರ ಬಿಡುಗಡೆ ಮಾಡಲಾಯಿತು. ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡ್ ರದ್ದುಗೊಳಿಸಲು, ಸಾರ್ವಜನಿಕ ವಲಯ ಮತ್ತು ಸರ್ಕಾರಿ ಉದ್ಯಮಗಳ ಖಾಸಗೀಕರಣ ಮಾಡುವ ಎನ್ಎಂಪಿಯನ್ನು ರದ್ದುಗೊಳಿಸಲು, ಟ್ರೇಡ್ ಯೂನಿಯನ್ ಹಕ್ಕುಗಳನ್ನು ಖಚಿತಪಡಿಸಲು, ಎನ್ಪಿಎಸ್, ಯುಪಿಎಸ್ ರದ್ದು ಮಾಡಿ ಒಪಿಎಸ್ ಜಾರಿಗೊಳಿಸಲು, ಗುತ್ತಿಗೆ ಹೊರಗುತ್ತಿಗೆ ಕಾರ್ಮಿಕರನ್ನು ಖಾಯಂಗೊಳಿಸಲು, ಆಶಾ, ಅಂಗನವಾಡಿ, ಬಿಸಿಯೂಟ ಕಾರ್ಯಕರ್ತೆಯರನ್ನು ಸರ್ಕಾರಿ ನೌಕರರನ್ನಾಗಿ ಖಾಯಂಗೊಳಿಸಲು, ಪ್ರತಿದಿನ ಕೆಲಸದ ಅವಧಿ ಎಂಟು ಗಂಟೆ ಮೀರದಂತೆ ಖಚಿತಪಡಿಸಲು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಇದರ ಪ್ರಯುಕ್ತ ಬ್ಯಾಂಕ್, ವಿಮಾ, ಕೈಗಾರಿಕಾ ಕ್ಷೇತ್ರ, ಇನ್ನಿತರ ಎಲ್ಲ ಕಾರ್ಮಿಕರ ಮಧ್ಯೆ ಪ್ರಚಾರ ಹಮ್ಮಿಕೊಳ್ಳಲಾಗಿದೆ. ಜುಲೈ ಒಂಬತ್ತರಂದು ಧಾರವಾಡದಲ್ಲಿ ಕಲಾಭವನ ಮೈದಾನದಿಂದ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಂಡಿದ್ದು, ಎಲ್ಲ ಸಂಘಟಿತ, ಅಸಂಘಟಿತ ಕ್ಷೇತ್ರದ ಎಲ್ಲ ನೌಕರರು, ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಈ ಸಂದರ್ಭದಲ್ಲಿ ಕರೆ ನೀಡಲಾಯಿತು. ಸಭೆಯಲ್ಲಿ ಎಐಯುಟಿಯುಸಿಯ ಗಂಗಾಧರ್ ಬಡಿಗೇರ್, ಸಿಐಟಿಯುವಿನ ಬಿ ಎನ್ ಪೂಜಾರಿ, ವಿಮಾ ಕ್ಷೇತ್ರದ ಎಐಐಇಎನ ಎ ಎಂ ಖಾನ್, ಉದಯ್ ಗದಕ್ಕರ್, ಬ್ಯಾಂಕ್ ಕ್ಷೇತ್ರದ ಎಐಬಿಇಎ ನಾಯಕರಾದ ಸ್ಟೇಫನ್ ಜಯಚಂದ್ರ, ರಾಜು ಕಲಾಲ್, ಸಂದೀಪ್ ಮೇತ್ರಿ, ರವಿ ಕಟ್ಟಿ, ಎಐಕೆಕೆಎಂಎಸ್ನ ರೈತ ಸಂಘದ ದೀಪಾ ಧಾರವಾಡ, ಶರಣು ಗೋನವರ್, ರಾಜ್ಯ ರೈತ ಸಂಘದ ರವಿರಾಜ್ ಕಾಂಬ್ಳೆ ಹಾಗೂ ವಿವಿಧ ಕಾರ್ಮಿಕ ಸಂಘದ ನಾಯಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.